ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಕಿತ್ತೂರು ಕ್ಷೇತ್ರದ ಶಾಸಕರು ಆದ ಬಾಬಾ ಸಾಹೇಬ್ ಪಾಟೀಲರು ನಿನ್ನೆ ನೇಗಿನಹಾಳ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಯುವ ಕಾರ್ಯಕರ್ತರ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ, ಬಿಜೆಪಿ ಮಕ್ಕಳು ಎಂಬ ಶಬ್ದ ಬಳಕೆಯಿಂದ ಆಕ್ರೋಶಗೊಂಡಿರುವ ಕಿತ್ತೂರು ಬಿಜೆಪಿ ನಾಯಕರು ಹಾಗೂ ಕಾರ್ಯಕರ್ತರು ಇಂದು ಮಾಜಿ ಶಾಸಕ ಮಹಂತೇಶ್ ದೊಡ್ಡಗೌಡ್ರು, ಮಂಡಲ ಅಧ್ಯಕ್ಷ ಶ್ರೀಕರ್ ಕುಲಕರ್ಣಿ ಹಾಗೂ ಮುಖಂಡರು ಆದ ಬಸವರಾಜ ಪರವಣ್ಣನವರ್, ಮುಖಂಡ ಲಕ್ಷ್ಮೀ ಇನಾಂದರ್, ಸಂದೀಪ್ ದೇಶಪಾಂಡೆ, ಉಳುವಪ್ಪ ಉಳ್ಳಾಗಡ್ಡಿ ನೇತೃತ್ವದಲ್ಲಿ ಇಂದು ಪತ್ರಿಕಾಗೋಷ್ಠಿ ಮಾಡಿದರು. ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರು ಬಿಜೆಪಿ ನಾಯಕರು ಆದ ಮಹಂತೇಶ ದೊಡ್ಡಗೌಡರು ಹಾಗೂ ಹಾಲಿ ಕಾಂಗ್ರೆಸ್ ಶಾಸಕ ಬಾಬಾ ಸಾಹೇಬ್ ಪಾಟೀಲರು ಸೇರಿ ನಾಯಕರ ಜೊತೆ ಸಂವಾದ ಮಾಡಿ ಮಕ್ಕಳ ಹೇಳಿಕೆಗೆ ಸಂಬಂಧಿಸಿದಂತೆ ಅಭಿಪ್ರಾಯ ಪಡೆದಿದ್ದಾರೆ. ಒಟ್ಟಾರೆ ಕಿತ್ತೂರು ಕ್ಷೇತ್ರದ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳ ಕಾರ್ಯಕರ್ತರಲ್ಲಿ ಈ ಮಕ್ಕಳ ಹೇಳಿಕೆ ಪಾಲಿಟಿಕ್ಸ್ ತುಂಬಾ ತಳಮಳ ಸೃಷ್ಟಿ ಮಾಡಿದೆ.
ಬೇದು ಬೈತೇನೆ, ಯಾದಕ್ಕೆ ಬೈತೇನೆ ಅಂದ್ರೆ ನಮ್ಮ ಆತ್ಮೀಯತೆ ಇದ್ದಿದ್ರೆ ಬೈತೇನೆ ಅಷ್ಟೇ, ಬೇರೆದಿಲ್ಲ. ನಂಗೆ ಸಿಕ್ಕವ್ರನ್ನ ಬೇಯಕ್ಕೂ ಬರೋದಿಲ್ಲ. ಅಲ್ಲಿ ಬಿಜೆಪಿ ಮಕ್ಕಳು ಅವ್ರು ನೋಡಿ ಹೆಂಗ್ ಬೆದಾಡ್ತಾನೋ ಅಂತಾರೆ. ಅಲ್ಲಿ ಬಿಜೆಪಿ ಮಕ್ಕಳು ಅವ್ರು ನೋಡಿ ಹೆಂಗ್ ಬೆದಾಡ್ತಾನೋ ಅಂತಾರೆ. ಅಲ್ಲಿ ಬಿಜೆಪಿ ಮಕ್ಕಳು ಅವ್ರು ನೋಡಿ ಹೆಂಗ್ ಬೆದಾಡ್ತಾನೋ ಅಂತಾರೆ. ಅಲ್ಲಿ ಬಿಜೆಪಿ ಮಕ್ಕಳು ಅವ್ರು ನೋಡಿ ಹೆಂಗ್ ಬೆದಾಡ್ತಾನೋ ಅಂತಾರೆ.
ನಿನ್ನೆ ಕಾಂಗ್ರೆಸ್ ಶಾಸಕರು ತಮ್ಮ ಕಾರ್ಯಕರ್ತರ ಸಭೆಯಲ್ಲಿ ತಮ್ಮ ಪ ಪಕ್ಷದ ಬಗ್ಗೆ ಮಾತಾಡೋದು ಬಿಟ್ಟು ನಮ್ಮ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಒಂದು ಅವಹೇಳನಕಾರಿ ವಾಕ್ಯವನ್ನು ಹೇಳಿದ್ದಾರೆ. ಅದನ್ನು ನಾವು ಕಿತ್ತೂರು ಮಂಡಳದಿಂದ ಘೋರವಾಗಿ ಖಂಡಿಸ್ತೇವೆ. ಇದು ಒಂದು ಆರೋಗ್ಯಕರವಾದಂಥ ಬೆಳವಣಿಗೆ ಅಲ್ಲ. ಒಬ್ಬ ಜನಪ್ರತಿನಿಧಿ ಒಂದು ರಾಜಕೀಯ ಜೀವನದೊಳಗೆ ನಾವು ಏನು ಮಾತಾಡಬೇಕು, ಹೆಂಗೆ ಮಾತಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಒಂದು ಪರಿಕಲ್ಪನೆ ಇರಬೇಕು. ಆ ಕಲ್ಪನೆಯನ್ನು ಮೀರಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಒಂದು ಕೆಟ್ಟ ಪದವನ್ನು ಅವರು ಬಳಸಿದ್ದಾರೆ. ಅದನ್ನು ನಾವು ಮಂಡಳದ ವತಿಯಿಂದ ಹಾಗೂ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಖಂಡನೆಯನ್ನು ಮಾಡಿ ನಾಳೆ ನಾವು ಒಂದು ಪ್ರತಿಭಟನೆಯನ್ನು ಸಹಿತ ಹಮ್ಮಿಕೊಂಡಿದ್ದೀವಿ. ಹತ್ತು ಗಂಟೆಗೆ ಕುರುಗುಂದದಿಂದ ನಮ್ಮ ಪ್ರತಿಭಟನೆ ಪಾದಯಾತ್ರೆಯ ಮುಖಾಂತರ ಅವರ ಗೃಹ ಕಚೇರಿಗೆ ತೆರಳಿ ಅಲ್ಲಿ ನಾವು ಒಂದು ಪ್ರತಿಭಟನೆಯನ್ನು ಮಾಡುವುದು ಎಲ್ಲ ನಾವೆಲ್ಲ ಹಿರಿಯರು ಕೂಡಿ ನಿಶ್ಚಯ ಮಾಡಿದ್ದೀವಿ. ಇದರ ಇದರಲ್ಲಿ ನಮ್ಮ ಜೊತೆಗೆ ನಮ್ಮ ಎಲ್ಲ ಜಿಲ್ಲೆಯ ನಾಯಕರು, ರಾಜ್ಯದ ನಾಯಕರು ಸಹಿತ ನಮ್ಮ ಜೊತೆಗೆ ಬೆಂಬಲವಾಗಿ ನಿಂತಿದ್ದಾರೆ. ನಾಳೆ ಅನೇಕ ನಾಯಕರು ಸಹಿತ ನಮ್ಮ ಜೊತೆ ಪಾದಯಾತ್ರೆಯಲ್ಲಿ ಭಾಗವಹಿಸುವ ಸಂಭವನೀಯತೆ ಇದೆ.
ಹಾಗೂ ನಾನು ಈ ಮುಖಾಂತರ ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಸ್ವಾಭಿಮಾನಿ ಕಾರ್ಯಕರ್ತರಲ್ಲಿ ಮಂಡಳದ ಅಧ್ಯಕ್ಷನಾಗಿ ಒಂದು ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ. ಈ ಕಾರ್ಯ ಈ ಹೋರಾಟದಲ್ಲಿ ತಾವು ಎಲ್ಲ ಭಾಗಿಯಾಗಬೇಕಂತ ತಮ್ಮ ಮುಖಾಂತರ ವಿನಂತಿಸ್ತೇನೆ. ನಮಸ್ಕಾರ.
ನಮ್ಮ ಅವಧಿ ಒಳಗಂತೂ ಆಗಿಲ್ಲ. ಆದ್ರೆ ಈಗಿದ್ದಂಥ ಶಾಸಕರು, ಜನರಿಂದ ಆಯ್ಕೆ ಆದಂಥ ಶಾಸಕರು ಚುನಾವಣೆಯ ಸಂದರ್ಭದೊಳಗೆ ತಮ್ಮ ಪಕ್ಷವನ್ನು ಎತ್ತಿ ಮಾತಾಡಿ, ತದನಂತರ ಇವತ್ತು ಕಿತ್ತೂರು ಕ್ಷೇತ್ರಕ್ಕೆ ಶಾಸಕರು ಅದೇನು ಅನ್ನೋದು ತಾವು ಮೊದಲು ಅರಿವು ಇಟ್ಕೋಬೇಕು. ಅರಿವು ಇಟ್ಕೊಂಡ ಮಾತನಾಡುವಾಗ ನಾನು ಏನು ಮಾತಾಡತ್ತೀನಿ ಅನ್ನೋದು ತಮ್ಮಲ್ಲಿ ಅರಿವು ಇದ್ರೆ ಬಹಳ ಒಳ್ಳೇದಂತ ನನ್ನ ಅಭಿಪ್ರಾಯ. ಚುನಾವಣೆ ಸಂದರ್ಭದೊಳಗೆ ಪಕ್ಷಪಾತ ಮಾಡೋಣ, ಚುನಾವಣೆ ಮುಗಿದ ನಂತರ ಎಲ್ಲ ಕಾರ್ಯಕರ್ತರಿಗೂ ನೀವು ಶಾಸಕರನ್ನ ಅದನ್ನು ಅರಿವು ಇಟ್ಕೊಂಡು ನೀವು ನಡಿಬೇಕು. ಮತ್ತು ನಮ್ಮ ಪಕ್ಷದ ಬಗ್ಗೆ ಹಗುರವಾಗಿ ಏನು ತಾವು ಮಾತಾಡಿದ್ರಲ್ಲ, ಇದಕ್ಕೆ ತಾವು ಕ್ಷಮೆ ಕೇಳ್ಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ ನಿಮ್ಮ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ.
ಅಲ್ಲ, ವಿನಂತಿ ಮಾಡ್ತಾ ಇದ್ದೀರೋ ಅಥವಾ ಏನು ಮಾಡ್ತಾ ಇದ್ದೀರಾ ಸರ್? ಏನು ಆಗ್ರಹ ಮಾಡ್ತಾ ಇದ್ದೀರಾ?
ಹೌದು, ವಿನಂತಿನೂ ಮಾಡ್ತೀವಿ, ಸಂದರ್ಭ ಬಂದ್ರೆ ಆಗ್ರಹನೂ ಮಾಡ್ತೀವಿ.
ಹೌದು ಸರ್.
ಸ್ವಾಭಿಮಾನಕ್ಕೆ ಎಂದಾದರೂ ಪಟ್ಟು ಬಿದ್ದಾಗ ಮನಸ್ಸಿನ ನೋವಿಗೆ ಹತ್ತುವುದು ಸಹಜ. ನಿನ್ನೆ ನಡೆದಂಥ ಕಾಂಗ್ರೆಸ್ ಪಕ್ಷದ ಸಭೆಯಲ್ಲಿ ಮೊನ್ನೆ ಈ ಭಾಗದ ಶಾಸಕರು ಬಿ ಜೆ ಪಿಯ ಪಕ್ಷದ ಮುಖಂಡರನ್ನು, ಬಿ ಜೆ ಪಿ ಪಕ್ಷವನ್ನು, ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರನ್ನು ಒಂದು ಅವಹೇಳನಕ್ಕಾಗಿ ಮಾತನಾಡಿದ್ದು ನಾವು ಎಲೆಕ್ಟ್ರಿಕ್ ಮೀಡಿಯಾದಲ್ಲಿ ನೋಡಿದ್ದೀವಿ. ಆ ಮಾತು ಏನಂದ್ರೆ, ನಾನು ತಮ್ಮ ಇರ್ತಕ್ಕಂಥ ಕಾರ್ಯಕರ್ತನ ಕೇಳಿದಾಗ ನನಗೆ ಬೇಕಾದವನ್ನ ನಾನು ಬೇಯಲಿಕ್ಕೆ ಹಕ್ಕದ, ಅದು ಅವು ಪಕ್ಷದ ಬಿಟ್ಟಂಥ ನಿರ್ಣಯ. ಅಥವಾ ಮುಂದೆ ಮಾತಾಡ್ತಕ್ಕ ಸಂದರ್ಭದಲ್ಲಿ ಬಿ ಜೆ ಪಿ ಮಕ್ಕಳು ಅಂತಕ್ಕಂಥ ಶಬ್ದವನ್ನು, ಅವಹೇಳನ ಮಾಡ್ತಕ್ಕಂಥ ಶಬ್ದವನ್ನು ಉಪಯೋಗವನ್ನು ಮಾಡಿದ್ದನ್ನು ನಾವು ಕೇಳಿದ್ದೀವಿ, ನೋಡಿದ್ದೀವಿ. ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಬೆಳೆದು ಅತಿ ಹೆಚ್ಚಿನ ಸದಸ್ಯರು ಹೊಂದಿದಂಥ ನಮ್ಮ ಪಕ್ಷ, ಪ್ರಾಮಾಣಿಕವಾದಂಥ ದೇಶದ ಪ್ರಧಾನಮಂತ್ರಿ ಇಟ್ಕೊಂಡು ನಾವೆಲ್ಲ ಪಕ್ಷದ ದೇಶದ ಸೇವೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಮಾನ್ಯ ಶಾಸಕರು ಮಾತನಾಡಿದ ಒಂದು ಅವಹೇಳನಕಂತ ಶಬ್ದ ಇವತ್ತೆಲ್ಲ ನಮ್ಮಲ್ಲಿರ್ತಕ್ಕಂಥ ಮುಖಂಡರಿಗೆ, ಕಾರ್ಯಕರ್ತರಿಗೆ, ದೇಶದಂಥ ರಾಜ್ಯದಂಥ ವಿಶೇಷವಾಗಿ ಕಿತ್ತೂರಿನ ಭಾಗದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಮುಖಂಡರಿಗೆ ಒಂದು ರೀತಿಯಾದಂಥ ಅವಾಗ ಮಾತಿನ ಬಗಸೆ ಮನಸ್ಸಿಗೆ ನೋವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಯಾಕಂದ್ರೆ ನಾವೆಲ್ಲ ಬಿ ಜೆ ಪಿ ಪಕ್ಷವನ್ನು ನಮ್ಮ ತಾಯಿ ಅಂತಕ್ಕಂಥ ಮನೋಭಾವದಿಂದ ನಾವೆಲ್ಲ ಪಕ್ಷ ಸಂಘಟನೆ ಮಾಡ್ತಕ್ಕಂಥವು. ತಾಯಿಯ ಸೆರಗಿಗೆ ನೀವು ಕೈ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ರಾಜ್ಯದ ನಾಯಕರು, ಜಿಲ್ಲೆಯ ಅಧ್ಯಕ್ಷರು, ಜಿಲ್ಲೆಯ ಪದಾಧಿಕಾರಿಗಳು, ಮಂಡಲದ ಅಧ್ಯಕ್ಷರು, ಮಂಡಲದ ಪದಾಧಿಕಾರಿಗಳ ಜೊತೆಗೆ ಎಲ್ಲ ಈ ಭಾಗದ ಈ ಕ್ಷೇತ್ರದ ಮುಖಂಡರು, ಕಾರ್ಯಕರ್ತರು ನಾಳೆ ನೀವು ಯಾವ ಕಚೇರಿಯಲ್ಲಿ ನಮ್ಮ ಪಕ್ಷದ ಬಗ್ಗೆ ಅವಹೇಳನಕ್ಕಾಗಿ ಮಾತನಾಡಿದಾಗ, ನಮ್ಮ ತಾಯಿಯ ಸೆರಗಿಗೆ ಕೈ ಹಾಕ್ತಕ್ಕಂಥ ಕೆಲಸ ಮಾಡಿದಾಗಲ್ಲ, ಅದೇ ಕಚೇರಿಯನ್ನು ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ನಾವು ನಾಳೆ ಮುಂಜಾನೆ ಹತ್ತು ಗಂಟೆಗೆ ಕೂಗುಂದಲ್ಲಿ ಕೂಡಿ ಅಲ್ಲಿಂದ ದರ್ಶನವನ್ನು, ದೇವರ ದರ್ಶನ ಪಡೆದುಕೊಂಡು ತಮ್ಮ ಯಾವ ಕಚೇರಿಯಲ್ಲಿ ತಾವು ನಿನ್ನೆ ಮಾತಾಡೋ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ನಾಳೆ ಮುಂಜಾನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲೆಕ್ಟ್ರಿಕ್ ಮೀಡಿಯಾದ ಮುಖಾಂತರ ತಮ್ಮ ಬಿ ಜೆ ಪಿ ಪಕ್ಷದ ಮುಖಂಡರನ್ನ, ಕಾರ್ಯಕರ್ತನ ಸ್ವಾಭಿಮಾನದ ಹೋರಾಟ, ನಾಳೆ ನಡೀತಕ್ಕಂಥ ಹೋರಾಟ ಪಕ್ಷದ ಸ್ವಾಭಿಮಾನದ ಹೋರಾಟ. ನಮ್ಮ ತಾಯಿಯ ಶರೀರಕ್ಕೆ ಹಾಕಿದಂಥ ಮಾನ್ಯ ಶಾಸಕರು ಆ ಒಂದು ಸ್ವಾಭಿಮಾನ ಹೋರಾಟಕ್ಕೆ ನಾನು ಕೈ ಮುಗಿದು ತಮ್ಮನ್ನೆಲ್ಲ ಕೇಳ್ತಾ ಇದ್ದೀನಿ. ನನ್ನ ಸ್ವಾಭಿಮಾನ, ನನ್ನ ಪಕ್ಷದ ಸ್ವಾಭಿಮಾನ, ತಮ್ಮೆಲ್ಲ ಸ್ವಾಭಿಮಾನಕ್ಕೆ ನಾಳೆ ಮುಂಜಾನೆ ಹತ್ತು ಗಂಟೆಗೆ ಕೂಗುಂದು ಗ್ರಾಮಕ್ಕೆ ತಾವೆಲ್ಲ ಬರಬೇಕು. ಶಾಸಕರಿಗೆ ತಾವು ಮಾತನಾಡಿದ ಶಬ್ದದ ಅರ್ಥವನ್ನು ಮುಟ್ಟಿಸ್ತಕ್ಕಂಥ ಕೆಲಸ ನಾವೆಲ್ಲ ಮಾಡಬೇಕು ಮಾತನ್ನು ತಮ್ಮೆಲ್ಲಗೆ ಈ ಒಂದು ಇಲೆಕ್ಟ್ರಿಕ್ ಮೀಡಿಯಾ ಮುಖಾಂತರ, ಪ್ರಿಂಟ್ ಮೀಡಿಯಾ ಮುಖಾಂತರ ತಮ್ಮೆಲ್ಲ ಕೈ ಮುಗಿದು ತಮ್ಮನ್ನೇ ವಿನಂತಿ ಮಾಡಿಕೊಳ್ತೀನಿ.
ಸರ್, ಈಗ ಏನು ಈಗ ವಿಶೇಷವಾಗಿ ಮಾತಾಡಿದರೆ ಏನು ಕ್ಷಮೆ ಕೇಳಬೇಕು ಅಂತನೋ ಅಥವಾ ಏನು ಅಂತ ನಿಮ್ದು ಇದು ಈಗ ಅದಕ್ಕೆ?
ಮಾತನಾಡಿದಂಥ ಒಬ್ಬ ಭಾಗದ ಶಾಸಕರು ಮಾತನಾಡೋಕ್ಕಿಂತ ಮೊದಲು ವಿಚಾರವನ್ನು ಮಾಡಬೇಕು. ಮಾತನಾಡಿದ ನಂತರ ನಾವು ಕ್ಷಮೆ ಕೇಳಬೇಕಂತ ನಾವು ಕೇಳೋದಿಲ್ಲ, ಅವಾಗ ಯಾವಾಗ ಬಿಟ್ಟಂಥ ವಿಷಯ. ನಮ್ಮ ಪಕ್ಷಕ್ಕೆ ಮಾತನಾಡಿದಾಗ ಪಕ್ಷದಲ್ಲಿರ್ತಕ್ಕಂಥ ಶಕ್ತಿಯನ್ನು ನಾಳೆ ತೋರಿಸ್ತಕ್ಕಂಥ ಕೆಲಸ ಮಾತ್ರ ಮಾಡ್ತೀವಿ. ಯಾಕಂದರೆ ಇವತ್ತು ಅವು ಕ್ಷಮೆ ಕೇಳಿದ್ರೆ ಅವಾಗ ವಿಚಾರ ಬಿಟ್ಟಿದ್ದು, ಕ್ಷಮೆ ಕೇಳದೇ ಇದ್ದು ಅವಾಗ ಬಿಟ್ಟಂಥ ಸಂದರ್ಭ. ಅದಕ್ಕೆ ನಾಳೆ ಮಾತ್ರ ನಾವು ಹೋರಾಟವನ್ನು ಮಾಡಿ ಒಂದು ತಮ್ಮ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ತಾವೇನ ನಿರ್ಣಯ ಮಾಡ್ತಲ್ಲ, ಆ ನಂತರ ನಾವು ಪಕ್ಷ ಮತ್ತೆ ನಿರ್ಣಯಗಳನ್ನ ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡ್ತೀವಿ. ಈಗ ಸಂಬಂಧಪಟ್ಟಂಥ ಕಾನೂನಿನ ಹೋರಾಟನೂ ಸಹಿತ ನಾವು ಮಾಡಲಿಕ್ಕೆ ತಯಾರಿಯೂ ಸಹಿತ ಇದ್ದೀವಿ.
ಯಾರ್ಯಾರು ಭಾಗಿಯಾಗ್ಬೋದು ಸರ್ ನಿಮ್ಮ?
ಅವಾಗ ಮಾತನಾಡಿದಂಥ ಶಬ್ದ ಬಿ ಜೆ ಪಿಯ ಮಕ್ಕಳು ಅಂತಕ್ಕಂಥ ಮಾತನ್ನು ಮಾತನಾಡಿದಾಗ, ಬಿ ಜೆ ಪಿಗೆ ತಕ್ಕಂಥ ಇವತ್ತು ದೇಶದ ಪಕ್ಷದ ಮುಖಂಡ ಅಂತ ನಡ್ಡಾವನ್ನು ಒಳಗೊಂಡಂಥ ಕೆಳ ಹಂತದಲ್ಲಿ ನಾನು ಒಬ್ಬ ಸಾಮಾನ್ಯ ಪ್ರಾಮಾಣಿಕವಂತ ಕಾರ್ಯಕರ್ತ ಅಂತಕ್ಕಂಥ ವ್ಯಕ್ತಿಗೂ ಸಹಿತ ಆ ಶಬ್ದ ಮುಟ್ಟಿದೆ. ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಕೇವಲ ಇದು ಹೋರಾಟ ಕಿತ್ತೂರು ಕ್ಷೇತ್ರ ಬೈಲಹೊಂಗಲ ತಾಲೂಕಲ್ಲ, ಇಡೀ ಜಿಲ್ಲೆ ದೇಶ ಅಂತ ಇರ್ತಕ್ಕಂಥ ಒಂದು ಹೋರಾಟ, ನಿಮ್ಮ ನಿಮ್ಮ ಪಕ್ಷದ ಸ್ವಾಭಿಮಾನದ ಹೋರಾಟಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಳ್ತಕ್ಕಂಥ.
ಇದ್ದಾರೆ.
ಈಗ ಲೇಟೆಸ್ಟ್ ಸುದ್ದಿ ಏನಪ್ಪ ಅಂತಂದ್ರೆ, ನಿನ್ನೆ ತಾವು ಏನೋ ಕಾಂಗ್ರೆಸ್ ಯುವ ಕಾರ್ಯಕರ್ತರ ಜೊತೆ ಅವ್ರಿಗೆ ಏನೋ ಪದಾಧಿಕಾರಿಗಳ ಸಭೆ ಮಾಡುವಾಗ ಎಲ್ಲ ಒಂದ್ ಕಡೆ ಬಿಜೆಪಿ ಮಕ್ಕಳು ಅಂತಕ್ಕಂಥ ಪದ ಉಪಯೋಗಿಸಿರೋದಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಒಂದ್ ರೀತಿ ಸಾರಿ ಕೇಳಬೇಕು ಅಂತ ಹೇಳ್ಬಿಟ್ಟು ಆಗ್ರಹ ಮಾಡಿದ್ದಾರೆ ಸರ್ ಅಲ್ಲಿರ್ತಕ್ಕಂಥ ಲೀಡರ್ಸ್.
ಡೆಫಿನೆಟ್ಲಿ ನಾವು ಯೂತ್ ಕಾಂಗ್ರೆಸ್ ಒಂದು ಕಾರ್ಯಕಾರಿಣಿ ಸಭೆ ಇತ್ತು ಯೂತ್ಸ್, ಮತ್ತು ಬಿ ಜೆ ಪಿ ಪಕ್ಷದಲ್ಲಿರುವಂಥ ಯೂತ್ಸಿಗೆ ಬಿ ಜೆ ಪಿ ಮಕ್ಕಳು, ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಕಾಂಗ್ರೆಸ್ ಮಕ್ಕಳು, ಆ ಅರ್ಥದಲ್ಲಿ ಹೇಳಿದೇನೆ ಹೊರತಾಗಿ ಬೇರೆ ಅನ್ಪಾರ್ಲಿಮೆಂಟ್ ವರ್ಡ್ ಯೂಸ್ ಮಾಡಿಲ್ಲ. ಗೊತ್ತಾಯ್ತಾ? ಮತ್ತು ಅದರ ಆಲ್ಟರ್ನೇಟಿವ್ ವರ್ಡ್ ನಾರ್ತ್ Karnataka ದಾಗ ಏನಾರು ಇದ್ರೂ ಕೂಡ I will try to involve it. ಅದಕ್ಕೆ ಅವ್ರಿಗೆ ಏನಾರ ಅನಿಸಿದ್ರ
ಇಲ್ಲ, ಈಗ ನಾಳೆ ಏನೋ ಮುತ್ತಿಗೆ ಹಾಕ್ತಾವ್ರಂತೆ ಸರ್ ನಿಮ್ಮ
ಅವ್ರ ಹಕ್ಕು ರೀ ಅದು, let them go ahead.
ಇಲ್ಲ, ಏನಾರು ಅವ್ರಿಗೆ ಮನ್ಸಿಗೆ ಏನಾರು ಭಾವನೆ ಆಗಿದ್ರೆ ಏನಾರು?
ತೂ ಅಂಥದ್ದು ಅಲ್ಲಿ ಅಲ್ಲಿ ರೆಕ್ಟಿಫೈ ಅಂತ ಹೇಳತ್ತೇನಲ್ಲ ನಾ.
ಹ್ಞೂ ಸರ್,
ಹಂಗದ ಅವ್ರಿಗೆ ಅಂಥವ ಮನಸ್ಸಿಗೆ ಹತ್ತಿದ್ರೆ ಅಲ್ಲಿ do it definitely. ನನಗೆ ಯಾರಿಗೂ ಸರಿ ಪಾರಿ ಅನ್ನುವಂಥ ಪದ ಬರೋದಿಲ್ಲ ಅದಕ್ಕೆ, because ಅಂಥ ವೇರಿಯಸ್ ಥಿಂಗ್ಸ್ ಅದಾವು.
ಸಾರಿ ಏನಾರು ಕೇಳ್ತಾರೆ
ಅದನ್ನ ಯಾವಾಗ ಬ ಇದನ್ನು ಡಿಸ್ಪ್ಲೇಗೆ ತರ್ಬೇಕು ತರ್ತೇನೆ ನಾ, that is different matter. ನಾ ಅರ್ಥದಲ್ಲಿ ಅವ್ರನ್ನ ಬೇಯ್ಬೇಕಂತೂ ಬೇದದ್ದು ಅಲ್ವೇ ಅಲ್ಲ. ಯೂಶ್ವಲಿ ಎಲ್ಲ ಯುವಕರಿದ್ದರು ಬಿ ಜೆ ಪಿ ಮಕ್ಕಳು ಬಿ ಜೆ ಪಿ ಪಾರ್ಟಿಯಾಗ ಇರ್ತಾರೆ, ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಮಕ್ಕಳು, ಬಿ ಜೆ ಪಿ ಮಕ್ಕಳು ಈ ಥರ ಅಂತಾರು, ನಾವು ಈ ಥರ ಇರ್ಬೇಕು ಅನ್ನುವಂಥದ್ದು ಹೇಳಿದೆ. ಅದಕ್ಕೆ ಮೊದಲು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ವಿಚಾರ ಮಾಡಿ ಸೋಷಿಯಲ್ ಮೀಡಿಯಾದಾಗ ಬಂದು don't use any vulgar words ಕೂಡ ಅಂತ ಹೇಳಿದೆ ನಾ. Don't go only that part, ಅದರ ಪೂರಾ ಸ್ಟೋರಿ ನೋಡ್ಕೊ ಅದನ್ನು ಏನೈತಿ.
ನಾಳೆ ಒಂದ್ ರೀತಿ ಕುರುಗುಂದದಿಂದ ಪಾದಯಾತ್ರೆ ಹೊರಟಿದ್ರು ಸರ್ ತಮ್ಮ ಕಚೇರಿಗೆ ಮುತ್ತಿಗೆ ಹಾಕ್ಲಿಕ್ಕೆ. ವಿಶೇಷವಾಗಿ ನಿಮ್ದೇನಾರು ಕಾರ್ಯಕರ್ತರ ಜೊತೆ ಏನಾರು
ಏ ಇಲ್ಲಪ್ಪ, ಅವ್ರು ಬಂದ್ ಮಾಡಲಿ ಅಲ್ಲಿ, I don't have any objection.
ಹೋರಾಟ ಮಾಡೋದಕ್ಕೆಲ್ಲರೂ ಹಾಕಿದ್ರು?
ನಮಗೆ ತೊಂದರೆ ಇಲ್ಲ, ನಾ ತಪ್ಪು ಮಾಡಿಲ್ಲ ಮಾಡಿಲ್ಲ, I don't have any objection.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಯಾರಿಗಾರು ಮನ್ಸಿಗೆ ತೊಂದರೆ ಆಗಿದೆ, ಮನ್ಸಿಗೆ ಏನಾದ್ರು ಬೇಜಾರಾಗಿದ್ರೆ ಮಾಡ್ತೀರಾ?
ಯಾರು ಯಾರಿಗೆ ಅದನ್ನು ಆಮೇಲೆ ಹೇಳ್ತೇನೆ ನಾ.
ಹ್ಞೂ ಸರ್, ಹ್ಞೂ ಸರ್,
ಆ ಇಂಟೆನ್ಷನ್ಲೆ ನಾ ಹೇಳೇನೇ ಇಲ್ಲ.
ಹ್ಞೂ ಸರ್,
ಮತ್ತು ಅದನ್ನು ಅವರು ಪ್ರೊವೋಕ್ ಮಾಡಿ ಮಾಡ್ಕೊಂಡ್ರೆ ನನ್ನ ತಪ್ಪಲ್ಲ.
ಹ್ಞೂ ಸರ್. ಸರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.